ಆಯ್ತ್ರಿ. ಈ ಪ್ರವಾಸ ಎಲ್ಲೆಲ್ಲಿ ಕೈಗೊಂಡ್ರಿ? ಇವೆಲ್ಲ ಫ್ಲಾಗ್ಸ್ ಹಾಕಿರಿ ಇವನ್ನ ನೋಡಾಕುಂತ ನಾನು.
ಹಾಂ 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 ಒಟ್ಟು.
ಇದು ಮೊಟ್ಟ ಮೊದ್ಲು ನಮ್ಮ ಇಂಡಿಯಾದ ಐತ್ರಿ.
ಹಾಂ, ಇಂಡಿಯಾದ್ದು.
ಆಮೇಲೆ ಯಾವ್ಯಾವ ನನಗೂ ಅಷ್ಟು ಕರೆಕ್ಟ್ ಆಗಿ ಗೊತ್ತಿಲ್ಲ, ನೀವು ಹೇಳ್ಕೊಂತ ಬರ್ರಿ. ಇವೆಲ್ಲಾ ದೇಶಕ್ಕೂ ನೀವು ಹೋಗಿ ಬಂದಿರಿ ಅಂತಂದ್ ಕೇಳ್ಪಟ್ಟೆ. ಯಾವ ದೇಶಕ್ಕೆ ಪ್ರವಾಸ ಕೈಗೊಂಡ್ರಿ ನೀವು?
ಹಾಂ, ನಾವು 2006ನೇ ಇಸ್ವಿಗೆ ಅಮೇರಿಕಾ ಹೋಗಿದ್ವಿ ಮೊದಲನೇ ಸಲ.
2000 ಮೊಟ್ಟ ಮೊದ್ಲಿಗೆ ಅಮೆರಿಕಕ್ಕೆ ಹೋದ್ರಿ?
ಮೊದಲನೇ ಸಲ ಅಮೇರಿಕಾದ, ಹಾಂ, ಅಮೇರಿಕಾ.
ಹ್ಞೂನ್ರಿ.
ಹಾಂ, ಅಮೇರಿಕಾ ಪ್ರವಾಸ ಹೋಗಿದ್ವಿ.
ಹಾ ಹಾ ಹಾ.
ಅಲ್ಲಿ 6 ತಿಂಗಳಿದ್ವಿ ಅವಾಗ ಮೊದಲನೇ ಸಲ ಹೋದಾಗ.
ಹ್ಞೂನ್ರಿ. ಹ್ಞೂನ್ರಿ.
ಮತ್ತೆ ಎರಡನೇ ಸಲ ಹೋದ್ವಿ ಮತ್ತೆ.
ಹ್ಞೂನ್ರಿ.
ಅವಾಗ 3.5 ತಿಂಗಳ.
ಹ್ಮ್ ಹ್ಮ್.
ಮತ್ತು ಮೂರನೇ ಸಲ 3 ಸಲ ಹೋಗಿ ಬಂದ್ವಿ ರೀ ಅಮೇರಿಕಾಕ್ಕೆ.
ಹ್ಞೂನ್ರಿ.
ಆಮೇಲೆ ಅಲ್ಲಿ ಅಮೇರಿಕಾ ಹೋಗ್ಬೇಕಾರ ಇಂಗ್ಲೆಂಡ್ ಮೇಲೆ ಹೋಗ್ತಿದ್ವಿ ರೀ.
ಹ್ಞೂನ್ರಿ.
ಇಂಗ್ಲೆಂಡ್ ಮೇಲೆ ಹೋಗ್ತಿದ್ವಿ. ಇಂಗ್ಲೆಂಡೂ ಭೇಟಿ ಕೊಟ್ಟೇವಿ.
ಹ್ಮ್ ಹ್ಮ್.
ಆಮ್ಯಾಗ ಅಲ್ಲಿ ಅಮೇರಿಕಾಗೆ ಹೋದಾಗ ಮೊದಲನೇ ಸಲ ನಮ್ಮನ್ನ ನಮ್ಮ ಮಗ ರಾಜೀವ್ ವಿಶ್ವಸಂಸ್ಥೆ ಹೆಡ್ ಆಫೀಸಿಗೆ ಕರ್ಕೊಂಡು ಹೋಗಿದ್ನು.
ಹ್ಞೂನ್ರಿ. ಹಾ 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 ಹಾ.
ವಿಶ್ವಸಂಸ್ಥೆ ಹೆಡ್ ಆಫೀಸಿಗೆ ಕರ್ಕೊಂಡು ಹೋಗಿದ್ದ.
ಹಾ ಹಾ ಹಾ.
ಅದು ಧ್ವಜ ಇದು.
ಹ್ಞೂನ್ರಿ.
ಅಲ್ಲೇ ಮೀಟಿಂಗ್ ಹಾಲು ಎಲ್ಲ ಧ್ವಜ.
ಹ್ಮ್ ಹ್ಮ್
194 ದೇಶದವರು ಅಲ್ಲೇ ರಿಜಿಸ್ಟ್ರೇಷನ್ ಮಾಡ್ಯಾರ, ಮೆಂಬರ್ ಆಗ್ಯಾರ.
ಹ್ಮ್ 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 ಹ್ಮ್.
ಆ ಒಟ್ಟು ಧ್ವಜ ನಿಲ್ಸ್ಯಾರ. ಭಾಳ ನೋಡಕ್ಕೆ ಭಾಳ ಸಂತೋಷ ಆಗುತ್ತೆ.
ಹೌದ್ರಿ.
ವಿಶ್ವಸಂಸ್ಥೆ UN, United Nation Organisation.
ಹಾ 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 ಹಾ. ಹ್ಞೂನ್ರಿ.
ಆ ವಿಶ್ವಸಂಸ್ಥೆಗೆ ನಾವು ನಮ್ಮ ಧರ್ಮಪತ್ನಿ ನಮ್ಮ ಮಗ ಅಷ್ಟು ಪರ್ಮಿಷನ್ ತೊಗೊಂಡು ಭೇಟಿಯಾಗಿದ್ವಿ.
ಹ್ಮ್ ಹ್ಮ್.
ಆಮೇಲೆ ವೈಟ್ ಹೌಸ್ಗೆ ಹೋಗಿ ಬಂದೇವ್ರಿ.
ಹ್ಞೂನ್ರಿ.
President house, America White House.
ಹಾ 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 ಹಾ. ಹಾ.
ಅದು ವೈಟ್ ಹೌಸು ಹಿಂದೇನೋ ಒಂದು ಮೊದಲಿಂದು ಸುಟ್ಟು ಹೋಯ್ತಂತ, ಮತ್ತು ಬೇರೆ ಕಟ್ಟಿ ಬಿಲ್ಡಿಂಗ್ ಕಟ್ಟಿ ಬೆಳ್ಳಗ ಮಾಡಿದ್ರಂತ.
ಹ್ಞೂನ್ರಿ.
ಅದಕ್ಕೆ ವೈಟ್ ಹೌಸ್ ಅಂತ ಹೆಸರು ಬಂತು ಅಂತದು.
ಹಾ ಹಾ ಹಾ. ಹಾ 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 ಹಾ.
ಹಾಂ, ಅಲ್ಲೇ ಅಮೇರಿಕಾ 3 ಸಲ ಹೋಗಿ ಬಂದ್ವಿ.
ಹ್ಞೂನ್ರಿ.
ಆಮೇಲೆ ನಮ್ಮ ಬೆಂಗಳೂರ ಸಂಜೀವನ್ ಕುಟುಂಬ, ವೀಣಾ ಅಂಥೇಳಿ, ಆಕೆ ಇನ್ಫೋಸಿಸ್ನಾಗ ವರ್ಕ್ ಮಾಡ್ತಾಳೆ.
ಹ್ಞೂನ್ರಿ. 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 ಹ್ಞೂನ್ರಿ.
ಇನ್ಫೋಸಿಸ್ನಾಗ ವರ್ಕ್ ಮಾಡ್ತಾಳೆ. ಆಕೆನು 1 ಇಯರು ಯುರೋಪದ ನೆದರ್ಲ್ಯಾಂಡಿಗೆ ಕಳಿಸಿದ್ರಿ.
ಹ್ಞೂನ್ರಿ. ಹ್ಞೂನ್ರಿ.
ನೆದರ್ಲ್ಯಾಂಡ್ನಾಗ 1 ಇಯರ್ ಇದ್ಲಾಕಿ.
ಹ್ಞೂನ್ರಿ. ಹ್ಮ್ ಹ್ಮ್.
ಅವಾಗ ನಾವಿಬ್ಬರು, ನಮ್ಮ ಸೊಸೆ ತಂದೆ ತಾಯಿ, ನಮ್ಮ ಮೊಮ್ಮಗಳು ಒಂದು ವರ್ಷ ಇದ್ರಿ ಆಕೆ.
ಹ್ಞೂನ್ರಿ. ಹ್ಮ್ ಹ್ಮ್. ಹ್ಞೂ.
ಮೊಮ್ಮಗಳು ಈಗ ಮೆಡಿಕಲ್ ಓದ್ತಾಳಲ್ಲ, ಒಂದು ವರ್ಷ ಇದ್ಲಾಕಿ.
ಹ್ಞೂನ್ರಿ.
ಆ ಒಟ್ಟರು ಕರ್ಕೊಂಡು ಹೋಗಿ 2.5 ತಿಂಗಳು ಇದ್ದು ಬಂದವ್ರಿ.
ಹಾ. ಹಾ. ಹ್ಞೂನ್ರಿ.
ಹಾಂ, ಅಲ್ಲೇ ಮನೆ ಮಾಡಿದ್ಲು ನಮ್ಮ ಸಲುವಾಗಿನ.
ಹಾ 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 ಹಾ.
ನಮ್ಮ ಸಲುವಾಗಿ ಮನೆ ಮಾಡಿದ್ಲು. 2.5 ತಿಂಗಳಿದ್ದು ಅಲ್ಲೇ Netherland, Germany, Austria, France, Belgium 5 ದೇಶ ಅಡ್ಡಾಡಿ ನೋಡಿ ಬಂದೆ ನೋಡ್ರಿ ಯುರೋಪದೊಳಗೆ.
ಹ್ಮ್ ಹ್ಮ್. ಓಹೋ. ಅಡ್ಡಿ ಇಲ್ರಿ. ಹಾ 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 ಹಾ.
ಹಾಂ, ಆಮೇಲೆ ಅಮೇರಿಕಾದಾಗ ಹೋದಾಗ ಅಲ್ಲೇ ಅಗದಿ ಫೇಮಸ್ ನಯಾಗರ ಫಾಲ್ಸ್.
ಹ್ಞೂನ್ರಿ. ಹಾ ಹಾ ಹಾ. ಹೌದ್ ತಗೋರಿ.
ನಯಾಗರ ಫಾಲ್ಸ್ ಅಲ್ಲೇ ಬಫೆಲೋ ಅಂತ ಸಿಟಿ ಅದ ನಿಯರ್.
ಹ್ಞೂನ್ರಿ. ಹ್ಮ್ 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 ಹ್ಮ್.
ಆ ಸಿಟಿ ಒಳಗೆ ನಮ್ಮ ರಿಲೇಷನ್ ಇದ್ರು.
ಹ್ಞೂನ್ರಿ.
ಅವ್ರ ಮನ್ಯಾಗ ವಸ್ತಿ ಮಾಡಿ ರಾತ್ರಿ ಹಗಲು ಕೂಡ ನೋಡಿ ಬಂದೆ ನೋಡ್ರಿ.
ಹ್ಮ್ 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 ಹ್ಮ್.
ರಾತ್ರಿ ಲೈಟ್ ಹಾಕಿರ್ತಾರಲ್ಲಿ ಕೆನಡಾ ಬಾರ್ಡ್ರಿಂದ.
ಹೌದ್ರಿ. ಹಾ ಹಾ.
2 ಫಾಲ್ಸ್ ಅವು, ಒಂದು ಅಮೇರಿಕನ್ ಫಾಲ್ಸು, ಇನ್ನೊಂದು ಕೆನಡಾ ಫಾಲ್ಸ್.
ಹ್ಮ್ ಹ್ಮ್ ಹ್ಮ್. ಹ್ಞೂನ್ರಿ.
ನಮ್ಮ ಕೆಳಗೆ ಬೋಟ್ನಾಗ ಕರ್ಕೊಂಡು ಹೋಗಿದ್ರಿ.
ಹ್ಮ್ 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 ಹ್ಮ್.
ನೀರು ಬೀಳಲ್ಲೇ ಬೋಟ್ನಾಗ ಕರ್ಕೊಂಡು ಹೋಗಿದ್ರು.
ಅಡ್ಡಿ ಇಲ್ಲ.
ಲೈಟ್ ಅರೇಂಜ್ಮೆಂಟ್ ಎಲ್ಲ ನಾ ರಾತ್ರಿ ನಡೆದ್ರಿ.
ಹ್ಮ್ ಹ್ಮ್ ಹ್ಮ್.
ಅದನ್ನು ನೋಡಿ ಬಂದೆ ನಯಾಗರ ಫಾಲ್ಸು.
ಹ್ಮ್ ಹ್ಮ್ ಹ್ಮ್.
ಆಮ್ಯಾಗ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಅಂತದ.
ಹೌದ್ ತಗೋರಿ, ಹೌದು.
ಹಾಂ, ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಅಂದ್ರೆ ಅವರು ಇವ್ರಿಗೆ ಫ್ರಾನ್ಸ್ ಅವ್ರಿಗೆ ಅವರು ಏನೋ ಹೆಲ್ಪ್ ಮಾಡಿದ್ರಂತ ಅಮೇರಿಕಾದವರು.
ಹ್ಮ್. ಹ್ಞೂನ್ರಿ. ಹ್ಞೂನ್ರಿ.
ಅವ್ರ ನೆನಪಿನ ಸಲುವಾಗಿ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಮೂರ್ತಿ ಅವ್ರು ಮಾಡಿಕೊಟ್ಟಿದ್ದಂತ ನೋಡ್ರಿ.
ಫ್ರಾನ್ಸ್ನವ್ರು ಅಮೆರಿಕಕ್ಕೆ ಮಾಡಿಕೊಟ್ಟಿದ್ರು.
ಹಾಂ, ಅಮೇರಿಕಾಗೆ ಗಿಫ್ಟ್ ಅಂತ ಕೊಟ್ಟಿದಾರೆ ನೋಡಿ.
ಹಾ ಹಾ ಹಾ.
ಅಲ್ಲಿ ನಾವು ಬೋಟ್ನಾಗ ಹೋಗಿ ನಡುಗಡ್ಡೆ ಮಾಡ್ಯಾರಲ್ಲಿ.
ಹ್ಞೂನ್ರಿ. ಹ್ಮ್ ಹ್ಮ್.
ಅಲ್ಲಿ ಬೋಟ್ನಾಗ ಹೋಗಿ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಮೇಲೆ ಲಿಫ್ಟ್ ಹತ್ತಿ ಮ್ಯಾಗ ಹತ್ತಿ ನೋಡಿ Statue of Liberty, Niagara Falls, White House, Washington DC ಎಲ್ಲ ಅಡ್ಡಾಡಿ ನೋಡಿ ಬಂದೆ ನೋಡಿ ನಾವು.
ಹ್ಮ್. ಹ್ಞೂನ್ರಿ. hmm. ಹ್ಞೂನ್ರಿ. ಹ್ಮ್ ಹ್ಮ್. ನಯಾಗ್ರಾ ಫಾಲ್ಸು ಎದಕ್ಕ ಫೇಮಸ್ ಐತ್ರಿ? ನಾನು ಮರ್ತಾನೆ ಅದ್ನ.
ಹಾಂ, ವರ್ಲ್ಡ್ ಫೇಮಸ್ ನಯಾಗರ ಫಾಲ್ಸ್.
ಹ್ಞೂನ್ರಿ.
ಅಲ್ಲಿ ಒಂದು ಸಿಸ್ಟಮ್ ಏನು ಮಾಡ್ಯಾರ ಅಂತಂದ್ರೆ, ಹಗಲೇ ಜನರಿಗೆ ನೋಡಾಕ ವಾಟರ್ ಫ್ಲೋ ಇರ್ತದೆ.
ಹ್ಞೂನ್ರಿ. ಹಾ ಹಾ.
ರಾತ್ರಿ ಏನು ಮಾಡ್ತಾರಂದ್ರೆ ಬ್ಲಾಕ್ ಮಾಡಿ ಕರೆಂಟ್ ತಯಾರು ಮಾಡೋಕೆ ಕಾಪಿ ಮಾಡ್ತಾರಂತ ನೋಡ್ರಿ.
ಹ್ಞೂನ್ರಿ. ಓ ಹೋ ಹೋ. ಹ್ಮ್ ಹ್ಮ್.
ಅದು ಅಲ್ಲೇ ಸ್ನೋಫಾಲ್ ಜಾಸ್ತಿ ಅಲ್ಲ, ಅಲ್ಲಿ 12 ತಿಂಗಳು ನದಿ ಹರಿಯುವುದರಿಂದ ರಾತ್ರಿ ಲೈಟ್ ತಯಾರು ಮಾಡ್ತಾರಂತ ನೋಡ್ರಿ.
ಹ್ಞೂನ್ರಿ. ಹ್ಮ್ ಹ್ಮ್. ಹ್ಮ್.
ಎಷ್ಟು ಎಷ್ಟು ಐಡಿಯಾ ಮಾಡಿದಾರೆ ನೋಡ್ರಿ.
ಹಾ ಹಾ, ಅದೇ ಅದೇ.
ಹಾಂ, ಇದು ನೋಡಿ ನಮಗೆ ಭಾಳ ಸಂತೋಷ ಅನ್ನಿಸ್ತು.
ಅಂದ್ರೆ ಪ್ರವಾಸಿ ತಾಣಕ್ ಪ್ರವಾಸಿ ತಾಣನೂ ಆಯ್ತು, ಮತ್ತ ಅದ್ರೊಳಗನ ವಿದ್ಯುತ್ ಉತ್ಪಾದನೆಯನ್ನು ಮಾಡ್ತಾರ ಅವ್ರು.
ಹಾಂ ಹಾಂ, ವಿದ್ಯುತ್ ಉತ್ಪಾದನೆ ಮಾಡ್ತಾರೆ. ಹಾಂ, ಇದು ನಮಗೆ ಭಾಳ ಸಂತೋಷ ಅನ್ನಿಸ್ತು.
ಅಡ್ಡಿ ಇಲ್ರಿ, ಅಡ್ಡಿ ಇಲ್ಲ.
ಹ್ಞೂ.
ಇಷ್ಟೆಲ್ಲಾ ದೇಶ ನೀವು ಅಡ್ಡಾಡ್ತೀನಿ ಅಂತ ಅನ್ಕೊಂಡಿದ್ರನ ಮೊದಲ?
ಹಾಂ, ಅದು ಹೇಳ್ಬೇಕಂತಂದ್ರೆ ನಾವು BS agri ಕಲಿಯುವಾಗ, ಇಲ್ಲ ಹೈಸ್ಕೂಲ್ ಅಗ್ರಿ ಕಾಲೇಜ್ ಕ್ಯಾಂಪಸ್ನಾಗ ನಾವು ಇದ್ದು, ನಮ್ಮ ಅಣ್ಣವ್ರ ಮನ್ಯಾಗಿದ್ದು 7ನೇ ಕ್ಲಾಸಿಂದ SSLC ವರೆಗೂ BS agri ಕಲ್ತ್ನಲ್ಲ.
<laughs> ಹಾ. ಹ್ಞೂನ್ರಿ. ಹ್ಞೂನ್ರಿ ಹ್ಞೂನ್ರಿ. ಹ್ಮ್ ಹ್ಮ್. ಹ್ಮ್. ಹ್ಞೂ.
SSLC ಕಲಿಯುವಾಗ ನಾವು ಅಲ್ಲೇ BS agri ಹುಡುಗರು ಕಡೆ ವರ್ಷ ಆಲ್ ಇಂಡಿಯಾ ಟೂರ್ ಹೋಗ್ತಿದ್ರು.
ಹಾ. ಹ್ಞೂನ್ರಿ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಲ್ ಇಂಡಿಯಾ ಟೂರ್ ಹೋಗಿ ಬರ್ತಿದ್ರು.
ಹ್ಞೂನ್ರಿ.
ನಾನು ಒಂದು ಕನಸು ಕಂಡೆ, ನಾನು ಈ ಕಾಲೇಜ್ ಸೇರಿದ್ರೆ ನಾನು ಆಲ್ ಇಂಡಿಯಾ ಪ್ರವಾಸ ಮಾಡ್ಬೋದಲ್ಲ ಅಂತ ಹೇಳಿ ಕನಸು ಕಂಡು ಆ ಕಾಲೇಜ್ ಸೇರಿ ಆಲ್ ಇಂಡಿಯಾ ಪ್ರವಾಸನ ಮಾಡಿದೆ.
ಹ್ಮ್. ಹ್ಮ್. ಓಹೋ ಹೋ. <laughs> ಹಾ. ಹ್ಞೂ.
ಈ ಜಗತ್ತು ಅಮೇರಿಕಾ, ಯುರೋಪು, ಆಮೇಲೆ ಇದು ಸಿಂಗಾಪುರ್, ಮಲೇಷಿಯಾ ಹೋಗಿ ಬಂದೇವೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಕಡೆಗೆ ಅಬುಧಾಬಿ, ದುಬೈ, ಅಬುಧಾಬಿ ಅಲ್ಲಿ ತನಕ ಹೋಗಿ ಅಷ್ಟು ಅಡ್ಡಾಡಿ ನೋಡಿ ಬಂದೇವೆ.
ಹ್ಮ್ ಹ್ಮ್.
ಅದು ದುಬೈ, ಅಬುಧಾಬಿ ಹೋಗಿ ಬಂದು ಸ್ವಲ್ಪ ದಿವ್ಸಕ್ಕನ ಕೊರೋನಾ ಬಂತು ನೋಡ್ರಿ.
ಹ್ಮ್ ಹ್ಮ್.
ಕೊರೋನಾ ಬಂತು, ನಮ್ಗೆ ವಯಸ್ಸಾಯ್ತು.
ಹ್ಮ್.
ಅದಕ್ಕೆ ಈಗ ಹೊರಗೆ ದೂರ ಪ್ರವಾಸ ಹೋಗೋದು ಕಡಿಮೆ ಮಾಡಿದೆ.
ಹಾ ಹಾ ಹಾ. ಒಟ್ಟ ಅವಾಗ ಕನಸ್ ಕಂಡಿದ್ದು ನನ್ ಸಾತ್ರಿ ಮುಂದ.
ಹಾಂ, ನನ್ಸಾಯ್ತು. ಹಾಂ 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 ಹೇ ಕನಸು ಕಾಣಬೇಕು, ಅದ್ರ ಪ್ರಕಾರ ಪ್ರಯತ್ನ ಮಾಡಬೇಕು, ಪ್ರಯತ್ನ ಮಾಡಬೇಕು.
ಕನಸ್ ಕಾಣೋದ್ ತಪ್ಪಲ್ಲ ಹಂಗಂದ್ರ. <laughs> ಪ್ರಯತ್ನ ಮಾಡ್ಬೇಕು. ಹಾ ಹಾ.
ಹಾಂ, ಪ್ರಯತ್ನ ಮಾಡಬೇಕು.
ಅದ ರೀ.
ಈಗ ನಾವು PUC fail ಆಗ್ಯಾನಂತ ಬಿಟ್ಟು ಊರಿಗೆ ಬಂದಿದ್ರೆ ಏನು ಹಾಕಿದ್ದಾನೆ.
ಹ್ಮ್ ಹ್ಮ್ ಹ್ಮ್. ಅದ ಲಾ ಆಫ್ ಅಟ್ರಾಕ್ಷನ್ ಅಂತಾರಲ್ರಿ, ಈಗ ಮನಸ್ನ್ಯಾಗ ಒಂದ್ ಕನಸ್ ಹುಟ್ಟಿದ್ರನ ಮುಂದ ಅದಕ್ಕ ಮನಸ್ ಪ್ರಯತ್ನ ಮಾಡ್ತದಂತ ಆ ನಿಟ್ಟಿನ್ಯಾಗ ಸಾಗಾಕ.
ಹ್ಞೂ ಹಾಂ, ನಮ್ಮ
ಸರ, ಈಗ ನೀವು ಹೊರದೇಶ ಕೆಲವೊಂದಿಷ್ಟು ದೇಶನ ಅನ್ಕಿ ನೋಡ್ಕೊಂಡ್ ಬಂದಿರಿ, ನಾವ್ ಅನ್ಕಿ ಅದನ್ನು ನೋಡಿಲ್ಲ ಇನ್ನೂವರ್ಗುನು.
ಹ್ಞೂ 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 ಹ್ಞೂ.
ನಮ್ಮ ಭಾರತ ದೇಶಕ್ಕೂ ಆಮೇಲೆ ಅಲ್ಲಿ ಯುರೋಪ್ ಕಂಟ್ರಿ ಆಗ್ಲಿ ಅಥವಾ USA ಇವೇನ್ ಅದಾವಲ್ರಿ ಅಲ್ಲಿ, ಅಬುಧಾಬಿ, ಇವೆಲ್ಲ ಅಬುದಾಬಿ ಇವೆಲ್ಲ ಏನದಾವಲ್ಲ, ಬೇರೆ ಬೇರೆ ಕಂಟ್ರಿ ಏನದಾವಲ್ಲ, ಅವಕ್ಕೂ ಆಮೇಲೆ ನಮ್ಮ ದೇಶಕ್ಕೂ ಹೋಲಿಕೆ ಮಾಡಿದ್ರ ನಿಮ್ಮ ಅನುಭವದ ಪ್ರಕಾರ ನಿಮ್ಮ ವಿಚಾರ ಏನೈತಿ, ಏನೇನ್ ಡಿಫ್ರೆನ್ಸ್ ಅದಾವು, ಅಲ್ಲಿ ಹೆಂಗೈತಿ ಇಲ್ಲಿ ಹೆಂಗೈತಿ, ಸ್ವಲ್ಪ ಹೇಳಿ.
America ಅಮೇರಿಕ, ಹ್ಞೂ ನಮ್ಮ ಭಾರತ ದೇಶಕ್ಕೆ ದೇಶದ ಜನಸಂಖ್ಯೆ ಜಾಸ್ತಿ ಅದ.
ಹ್ಞೂನ್ರಿ.
ಅಮೇರಿಕಾದ್ದು ಕಂಪೇರ್ ಮಾಡಿದ್ರ ನಾವು ಮೊದಲೇ ಸಹ 2006ನೇ ಇಸ್ವಿದಾಗ 30 ಕೋಟಿ ಇತ್ತು ಜನಸಂಖ್ಯೆ.
ಹ್ಞೂನ್ರಿ.
ಜಮೀನು ಜಾಸ್ತಿ ಅದ ಅಲ್ಲಿ.
ಹ್ಞೂನ್ರಿ.
ಅಮೇರಿಕದ್ದು ಜಮೀನು ಜಾಸ್ತಿ ಅದ, ಜನಸಂಖ್ಯೆ ಕಡಿಮೆ ಅದ.
ಹ್ಮ್ ಹ್ಮ್ ಹ್ಮ್.
ಜನಸಂಖ್ಯೆ ಕಡಿಮೆ ಅದಲ್ಲ, ಜಾಸ್ತಿ ಹೊರಗಿಂದನ ಇಂಜಿನಿಯರ್ಸು, ಡಾಕ್ಟರ್ಸು ಹೊರಗೆ ಬೇರೆ ದೇಶದಿಂದನ ಬರ್ತಾರೆ ಅಲ್ಲಿಗೆ.
ಹ್ಞೂನ್ರಿ. ಹ್ಞೂನ್ರಿ.
ಬಂದು ಅಲ್ಲೇ ನೌಕರಿ ಮಾಡ್ತಾರೆ, ಸೆಟ್ಲ್ ಆಗ್ಯಾರ ಬೇರೆ ದೇಶದವರು.
ಹ್ಞೂನ್ರಿ.
ಅಲ್ಲೇ ಜನಸಂಖ್ಯೆ ಕಡಿಮೆ ಇರೋದ್ರಿಂದ ರೂಲ್ಸ್ ಏನು ಮಾಡ್ತಾರಲ್ಲ, ಸ್ಟ್ರಿಕ್ಟ್ ಫಾಲೋ ಮಾಡ್ತಾರ.
ಹ್ಞೂನ್ರಿ. ಹ್ಞೂನ್ರಿ. ಹ್ಮ್ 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 ಹ್ಮ್.
ಅದು ಭಾಳ ಹೆಮ್ಮೆ ಪಡುವಂಥದ್ದು.
ಹ್ಮ್ ಹ್ಮ್.
ಸ್ಟ್ರಿಕ್ಟ್ ಫಾಲೋ ಮಾಡೋದ್ರಿಂದ ಈಗ ಲೈಸೆನ್ಸು, ವೆಹಿಕಲ್ಸ್ ಲೈಸೆನ್ಸು ಕೊಟ್ರೆ ಅದು ಒಂದ್ ಸಲ ಎರಡು ಸಲ ಮಿಸ್ಟೇಕ್ ಮಾಡಿದ್ರೆ, ಎರಡನೇ ಸಲ ಮಿಸ್ಟೇಕ್ ಮಾಡಿದ್ರೆ ಲೈಫ್ ಲಾಂಗ್ ಅವ್ರ ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾರೆ.
ಹ್ಞೂನ್ರಿ. ಹ್ಞೂನ್ರಿ. ಹ್ಮ್. ಹ್ಞೂನ್ರಿ. ಹ್ಞೂನ್ರಿ. ಹ್ಮ್ ಹ್ಮ್ ಹ್ಮ್.
ಅದು ನಮ್ಮಲ್ಲಿ ಇಲ್ಲ.
ಹ್ಮ್ ಹ್ಮ್.
ನಮ್ಮಲ್ಲಿ ದಂಡ ಹಾಕೋದು ಏನು ಇಲ್ರಿ ಇಲ್ಲಿ.
ಹ್ಞೂನ್ರಿ.
ಅದು ಭಾಳ ಕಡಿಮೆ ಅದ.
ಹ್ಮ್ ಹ್ಮ್.
ಹಿಂಗಾಗಿ ನಮಗೆ ಅಲ್ಲಿ ಜನಸಂಖ್ಯೆ ಕಡಿಮೆ ಅದ, ರೂಲ್ಸ್ ಭಾಳ ಸ್ಟ್ರಿಕ್ಟ್ ಅವ, ಜಮೀನು ಭಾಳ ಅದ.
ಹ್ಞೂನ್ರಿ ಹ್ಞೂನ್ರಿ.
ಹಿಂಗಾಗಿ ಅವರು ಭಾಳ ಸಿಸ್ಟಮೆಟಿಕ್ ಆಗಿ ಲೈಫ್ ನಡೆಸಿದಾರ.
ಹ್ಮ್.
ಇವನ್ ಸ್ಕೂಲು ಹುಡುಗರಿಗೆ ಹೋಗ್ಬೇಕಾದ್ರೆ ಸ್ಕೂಲ್ ಬಸ್ ಬರ್ತಾವ್ರಿ.
ಹ್ಞೂನ್ರಿ.
ಸ್ಕೂಲ್ ಬಸ್ ಬಂದಾಗ ಅವರು ಅಲ್ಲಿ ಒಂದು ಸ್ಟಾಪ್ ನಿಂತಾಗ ಹುಡುಗರು ಇಳಿಸೋ ಹತ್ತು ಮಾಡುವಾಗ ಒಂದು ಸಿಗ್ನಲ್ ಕೊಡ್ತಾರೆ, ಸ್ಟಾಪ್ ಅಂತೇಳಿ.
ಹ್ಞೂ. ಹ್ಮ್.
ಹಿಂದಿನ ಗಾಡಿಗಳು ಅಲ್ಲೇ ನಿಲ್ಲಬೇಕು.
ಹ್ಮ್ ಹ್ಮ್ ಹ್ಮ್.
ನಿಂತ ಹುಡುಗರು ದಾಟಿ ಹೋದ ನಂತರನೇ ಬಸ್ ಉಳ್ದರ್ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್.
ಇಷ್ಟು ಸಿಸ್ಟಮೆಟಿಕ್ ಅದು ನೋಡಿದೆ ನಾನು.
ಸಿಸ್ಟಮೆಟಿಕ್ ಐತಿ. ಆಮೇಲೆ ಶಿಸ್ತು ಪಾಲನೆ ಮಾಡೋರು ಹಂಗ ಅದಾರ ಅವ್ರು.
ಶಿಸ್ತು ಪಾಲನೆ ಮಾಡೋದು ಭಾಳ ರೂಲ್ಸ್ ಭಾಳ ಸ್ಟ್ರಿಕ್ಟ್ ಅವ.
ಪಾಲನೆ ಮಾಡ್ತಾರೆ. ಹ್ಮ್.
ನಮ್ಮಲ್ಲಿ ಅವ ರೂಲ್ಸ್ ಸ್ಟ್ರಿಕ್ಟ್ ಆಗಿಲ್ಲ, ಹೆದರಿಕಿಲ್ಲ ನಮ್ಮಲ್ಲಿ ಜನರಿಗೆ.
ಹ್ಮ್.
ಹೆದರಿಕಿಲ್ಲದಕ್ಕೆ ಏನಾಗೈತೆ ಅಂತಂದ್ರೆ ನಮ್ಮದು ಎಲ್ಲಿ ಸರಿಯಾಗಿ ಇದಾಗೋದಿಲ್ಲ.
ಹ್ಮ್.
ಜನಸಂಖ್ಯೆ ಭಾಳ ಕಂಟ್ರೋಲ್ ಮಾಡೋದು ವಾಜ್ಯ ಅದ.
ಹ್ಮ್ ಹ್ಮ್.
ಈಗ ನಾ ಹೇಳ್ಬೇಕಂತಂದ್ರೆ ಈಗೇನ ಹೈಸ್ಕೂಲು ಕಾಲೇಜ್ ಓದ್ತಲ್ಲ ಹುಡುಗರು, ಇನ್ನು 10 ವರ್ಷಕ್ಕ ಎಲ್ಲಾರು ಇವ್ರು ಗಾಡಿ ಹತ್ತವ್ರೆ.
ಹ್ಞೂನ್ರಿ. ಹೌದ್ರಿ ಹೌದು.
10 ವರ್ಷಕ್ಕೆ ಗಾಡಿ ಹತ್ತಿದ್ರೆ ನಮ್ಮ ಇದ್ದ ರೋಡ್ ಸಾಲದಲ್ಲ ನೋಡಿ.
ಹ್ಮ್ ಹ್ಮ್ ಹ್ಮ್. ಹೌದ್ರಿ.
ಮತ್ತೆ ರೋಡ್ ಡಬಲ್ ಮಾಡ್ಬೇಕು, ಆಮ್ಯಾಗ ರೋಡ್ ಡಬಲ್, ಆಮ್ಯಾಗ ಅಣೆಕಟ್ಟು ಕಟ್ತಾರೆ. ಹಿಂಗಾಗಿ ನಮ್ಮ ಉಳುಮೆ ಮಾಡುವಂತ ಸೈಟ್ ಭಯಂಕರ ಸೈಟ್ ಮಾಡಕತ್ತಾರೆ.
ಹೌದ್ರಿ ಹೌದು.
ಉಳುಮೆ ಮಾಡುವಂತ ಜಮೀನು ಕಡಿಮೆ ಆಗತ್ತೆ.
ಹ್ಮ್ ಹ್ಮ್. ಅಂದ್ರ
ನನಗೆ ಅದು ಬಹಳ ವಿಷಾದ ಅನಿಸ್ತದ.
ಆಹಾರ ಧಾನ್ಯದ್ದು ಕೊರತೆನೂ ಉಂಟಾಗ
ಕೊರತೆ ಆಕದ. ಆಮ್ಯಾಗ ಉಳುಮೆ ಮಾಡುವಂತ ಜಮೀನು ಕಡಿಮೆ ಆಕಂತ ಹೊಂಟಿದ. ಈಗ
ಜನಸಂಖ್ಯೆ ಹೆಚ್ಚಿಗೆ ಆಗುವಂತದ್ದು, ಅದ್ರ ಜೊತೆಗೆ ಎಲ್ಲರಿಗೂ ಹೊಟ್ಟೆ ತುಂಬಾಕ ಜಾಗ ಇಲ್ದಂಗ ಆಕತಿ.
ಜಾಗ ಇಲ್ದಂಗ ಆಗ್ತದ. ಅದಕ್ಕೆ ಬಹಳ ವಿಷಾದ ಸಂಗತಿ ಅದು. ರೂಲ್ಸ್ ಫಾಲೋ ಮಾಡೋದಲ್ಲ ಬಹಳ ಜನ. ಇಲ್ಲೇ ಮೊಬೈಲ್ ಹಿಡ್ಕೊಂಡ ಗಾಡಿ ಹೊಡಿತಾರ, ಮೂರ್ ನಾಲ್ಕು ನಾಲ್ಕು ಮಂದಿ ಗಾಡಿ ಹತ್ತಿ ಹೊಡಿತಾರ.
ಹೌದ್ರಿ ಹೌದು. ಹ್ಮ್ ಹ್ಮ್.
ಹಿಂಗಾಗಿ ನಮ್ಮಲ್ಲಿ ಸಹ ರೂಲ್ಸ್ ಸ್ಟ್ರಿಕ್ಟ್ ಆಗಿಲ್ಲ.
ಹ್ಮ್.
ಇನ್ನ ಸಿಂಗಾಪುರ ಎಲ್ಲ ನೋಡೋದಂತಂದ್ರೆ ಅಲ್ಲಿನೂ ಫಾಲೋ ಮಾಡಿದಾರೆ.
ಹ್ಞೂನ್ರಿ.
ಅಲ್ಲಿನೂ ರೂಲ್ಸ್ ಸ್ಟ್ರಿಕ್ಟ್ ಅವ, ಜನಸಂಖ್ಯೆ ಕಡಿಮೆ.
ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ಅಲ್ಲಿ ಭಾಳ ಭಾಳ ಹೋಗ್ತಾರ. ಆಮ್ಯಾಗ ಯುರೋಪ್ ಕಂಟ್ರಿ ಅದು ಭಾಳ ಹಳೇದು.
ಹ್ಞೂನ್ರಿ. ಹ್ಞೂನ್ರಿ.
ಅಮೇರಿಕಾ ನಮ್ಗಿಂತನೂ ಹಳೆಯದು ಯುರೋಪ್ ದೇಶ.
ಹ್ಮ್ ಹ್ಮ್
ಅಲ್ಲೇ ಇನ್ನೂ ಸ್ವಲ್ಪ ಇನ್ನೂ ಹಳೆ ಪದ್ಧತಿ ನಡೆದವ.
ಹ್ಮ್ ಹ್ಮ್
ಹಳೆ ಪದ್ಧತಿ ನಡೆದವ. ಅದು ಅಷ್ಟು ಸುಧಾರಣೆ ಆಗಿಲ್ಲ. ಆದ್ರೆ ಅಮೇರಿಕಾ ಮಾತ್ರ ಟಾಪ್ ಅದ ನೋಡಿ.
ಹಾ ಹಾ
ಕ್ಲೀನ್ ಆಫ್ the city.
ಹ್ಞೂನ್ರಿ.
ಆಮ್ಯಾಗ ರೂಲ್ಸು ಭಾಳ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತಾರ.
ಹ್ಮ್ ಹ್ಮ್
ಹಿಂಗಾಗಿ ಆಮ್ಯಾಗ ಅಲ್ಲೇ ರೋಡ್ ಮ್ಯಾಗ ಹೋಗೋದು ಕಾರ್ಗಳು ಅಷ್ಟೇ ರೀ.
ಹ್ಮ್ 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 ಹೌದ್ರಿ.
ಮೋಟರ್ ಸೈಕಲ್ ಭಾಳ ಕಡಿಮೆ. ಭಾಳ ಕೈ ಶೋಕಿ ಇಟ್ಟಿರ್ತಾರ ಯಾರೋ ಒಬ್ರು ಇಬ್ಬರು ಅಷ್ಟೇ.
ಹ್ಮ್ ಹ್ಮ್
ಬರೇ ರೋಡ್ನಾಗೆಲ್ಲ ಬರೇ ಕಾರ್ಗಳೇ ಅಡ್ಡಾಡ್ತಿರ್ತಾವ.
ಹ್ಞೂನ್ರಿ ಹ್ಞೂನ್ರಿ.
ಅಲ್ಲೇ ಹಿಂಗಾಗಿ ನಮ್ಮ ಮಗನಿಗೆ ಒಂದು ಕಾರ್ ಅದ, ನಮ್ಮ ಸೊಸಿಗೆ ಒಂದು ಕಾರ್ ಅದೇ.
ಹ್ಮ್ ಹ್ಮ್
ಅವರು ಕಾರ್ನಾಗನ ಜಾಬ್ ಹೋಗಿ ಬರ್ತಾರ.
ಹ್ಞೂನ್ರಿ.